ಚಂದ್ರ ಅಂತ ಆ, ನಮ್ಮ ರಾಮಸಮುದ್ರ ಕೆರೆ ಅಚ್ಚುಕಟ್ಟುದಾರನು. ನಮ್ಮ ಕೆರೆ ಸಂಬಂಧಪಟ್ಟ ಮೂವತ್ತೆರಡು ಹಳ್ಳಿಗಳ ಪರವಾಗಿ ನಮಗೆ ಕುಡಿಯೋ ನೀರು ನಮ್ಮ ಕೆರೆ ನಮಗೆ ಬೇಕು, ನಮ್ಮ ಅಚ್ಚುಕಟ್ಟಿಗೆ ಬೆಳೆಗಳಿಗೆ ನಮಗೆ ಬೇಕು. ನಾವು ಬೇರೆ ಶಿಡ್ಲಘಟ್ಟಗಾಗಲಿ ಇನ್ನೊಂದು ಊರಿಗೆ ಕೊಡೋಕೆ ರೆಡಿ ಇಲ್ಲ. ಈ ಹೋರಾಟಕ್ಕೆ ನಾವು ಇಳಿದಿದ್ದೀವಿ. ಇದು ಸರ್ಕಾರ ಇದನ್ನು ತಕ್ಷಣ ಈ ಪ್ರಾಜೆಕ್ಟನ್ನು ಕೈ ಬಿಟ್ಟು, ಟೌನ್ ಕರ್ಕೊ ತಗೊಂಡು ಹೋಗುವಂಥ ಪ್ರಾಜೆಕ್ಟ್ ಕೈ ಬಿಟ್ಟು ಲೋಕಲ್ ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕು. ರೈತರಿಗೆ ಈ ನೀರು ಅಚ್ಚುಕಟ್ಟಿಗೆ ಬಿಡಬೇಕು ಮತ್ತು ಕುಡಿಯೋಕ್ಕೂ ಸಹ ಅನುಕೂಲ ಮಾಡಬೇಕಾಗಿ ಈ ಮೂಲಕ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ. ಇದನ್ನು ಟೌನ್ ತಗೊಂಡು ಹೋಗ್ತಕ್ಕಂಥ ಪ್ರಾಜೆಕ್ಟನ್ನು ಕೈ ಬಿಡದೇ ಇದ್ದರೆ ಮುಂದಿನ ಉಗ್ರ ಹೋರಾಟಗಳನ್ನು ನಾವು ರೈತರ ಪರವಾಗಿ ಮಾಡಬೇಕಾಗುತ್ತೆ ಅಂತೇಳಿ ಸರ್ಕಾರಕ್ಕೆ ಈ ಮೂಲಕ ಮು- ಮಾನ್ಯ ಮುಖ್ಯಮಂತ್ರಿಗಳು ನಾಳೆ ಬರೋ ಕ್ಯಾಬಿನೆಟ್ಗೆ ಈ ನಿಮ್ಮ ಮಾಧ್ಯಮ ಮುಖಾಂತರ ನಾವು ಆಗ್ರಹ ಪಡಿಸ್ತೀವಿ.
ಸರ್, ಆ ಒಂದು ಕೆರೆ ಕೆಳಗಡೆ ಎಷ್ಟು ಜನ ರೈತರಿದ್ದಾರೆ ಮತ್ತೆ ಎಷ್ಟು ಹಳ್ಳಿಗಳು ಕುಡಿಯಕ್ಕೆ ಬಳಸ್ತಾರೆ?
ಸರ್, ಎರಡು ಸಾವಿರ ಎಕರೆ ಜಮೀನು ಅಚ್ಚುಕಟ್ಟು ನಂಬ್ಕೊಂಡಿದ್ದಾರೆ ಅಲ್ಲಿ. ಮತ್ತೆ ಮೂವತ್ತೆರಡು ಹಳ್ಳಿಗಳಿಗೆ ನೀರು, ಕುಡಿಯೋ ನೀರು ಅದರ ಮೂಲನೇ. ಈಗ ನಮಗೆ ಬೋರ್ವೆಲ್ಗಳೆಲ್ಲ ರೀಚಾರ್ಜ್ ಆಗಿ ಅಲ್ಲಿಂದ ಸಮೃದ್ಧಿ ಸ್ವಲ್ಪ ನೀರು ಸಿಗ್ತಾ ಇದೆ. ಈಗ ಅವರೆಲ್ಲ ನೀರು ತಗೊಂಡು ಹೋದ್ರೆ ನಾವು ಬರ್ಡಾಗಿ ರೈತರು ಏನು ಕುಡಿಯೋದು ನಾವು? ನಮ್ಮ ಅವರು ಈಗ ಕುಡಿಯೋದಕ್ಕೆ ಬೇರೆ ಪರ್ಯಾಯ ಮಾರ್ಗ ಇದೆ ಅವ್ರಿಗೆ. ಈಗ ಎತ್ತಿನಹೊಳೆ ಪ್ರಾಜೆಕ್ಟ್ ನೀರು ಬರ್ತಾ ಇದೆ, ಅಮ್ಮನಕೆರೆ, ಗೋವನ್ಕೆರೆ ಟೌನ್ಗೆ ಒಂದೆರಡು ಕಿಲೋಮೀಟರ್ ಸುತ್ತ ಇದ್ದಾವೆ. ಅವು ತುಂಬಿಸ್ಬಿಟ್ಟು ಅಲ್ಲಿ ಕೊಡ್ಬೋದು. ಅವಶ್ಯಕತೆ ಅಲ್ಲಿ ಅಲ್ಲಿ ಅಲ್ಲೇ ಉಪಯೋಗಿಸ್ಕೊಳ್ಳಿ. ಎಲ್ಲೊಂದು ನಲವತ್ತು ಕಿಲೋಮೀಟರ್ ಆ ಕಡೆ ಅಂತಕ್ಕ ನಾವು ಹಳ್ಳಿಗಾಡ ಜನ, ನಾವು ಎಲ್ಲಿ ಏನು ಕುಡಿಬೇಕು ನಾವು? ನಮ್ಮ ಪರಿಸ್ಥಿತಿ ಏನು? ನಮ್ಮ ಪರಿಸ್ಥಿತಿ ಅರ್ಥ ಮಾಡ್ಕೊಬೇಕಲ್ವಾ? ನಮಗೆ ಬಾಯಿ ಇಲ್ಲ ಮಾತಾಡೋದಕ್ಕೆ ಅಂತ ಹೇಳ್ಬಿಟ್ಟು, ನಮ್ಮ ಜನ ಧ್ವನಿ ಇಲ್ಲ ಅಂತೇಳಿ, ಧ್ವನಿ ಸತ್ತೋಗಿದೆ ನಮ್ಮ ಜನ. ನಾವು ಎದ್ದೇಳ್ತಾ ಇದ್ದೀವಿ ಈಗ. ಈಗ ಸರ್ಕಾರ ಇದನ್ನ ತಕ್ಷಣ ಈ ಪ್ರಾಜೆಕ್ಟ್ ನಿಲ್ಲಿಸ್ಬೇಕಂತ ಆಗ್ರಹ ಪಡಿಸ್ತೀವಿ. ನಿಲ್ಲಿಸ್ಬಿಟ್ಟು, ಇಲ್ಲ ಆದರೆ ಇದೇ ಮುಂದುವರೆದ್ರೆ ನಾವು ಮುಂದಿನ ಹೋರಾಟಗಳನ್ನು ತೀವ್ರ ಸ್ವರೂಪದಲ್ಲಿ ತಗೊಂಡು ಹೋಗೋದಕ್ಕೆ ರೆಡಿಯಾಗಿದ್ದೀವಿ ನಾವು.
ಓಕೆ.
ಅವ್ರಿಗೆ ಗೊತ್ತಿಲ್ಲ, ಅವ್ರ ಗಮನಕ್ಕೆ ಬಂದಿಲ್ಲ.
ಸರ್, ಈಗ ಇಲ್ಲಿಂದ ಈಚೆಗೆ
ನಮ್ಮ ಹೋರಾಟ ಗ್ಯಾರಂಟಿ, ಲಕ್ಷ ಲಕ್ಷ ಗ್ಯಾರಂಟಿ ಆದ್ರೂ ನಾವು ಬಿಡೋದಿಲ್ಲ.
ಅವ್ರ ವಿರುದ್ಧ ಹೋರಾಟಗಳು ನಾವು ಮಾಡ್ತೀವಿ. ಯಾರನ್ನ ಇರಲಿ, ನಾವು ಸರ್ಕಾರದ ವಿರುದ್ಧ ಹೋರಾಟ ಮಾಡ್ತೀವಿ.
ಯಾವುದೇ ಹೋರಾಟಕ್ಕೂ ನಾವು ಸಿದ್ಧರಾಗ್ತೀವಿ.
ಹದಿನಾರು ಹದಿನೇಳರಲ್ಲಿ ಯಾರಿದ್ರು ಎಮ್ ಎಲ್ ಎ?
ಸರ್,
ಹದಿನಾರು ಹದಿನೇಳರಲ್ಲಿ ಯಾರು ಎಮ್ ಎಲ್ ಎ ಇದ್ರು?
ಯಾರು? ನಮ್ಮ ನಮ್ಮ ಎಮ್ ಎಲ್ ಎ ನಮ್ಮ
ರಾಜಣ್ಣ.
ಹಾ?
ವಿ ವೀರಪ್ಪ ಅಲ್ಲ, ವಿ ವೀರಪ್ಪ.
ನೋಡಿ, ಸ್ಥಳೀಯ ಜನಪ್ರತಿನಿಧಿಗಳ ಗಮನಕ್ಕಿಲ್ಲದೆ ಏನ್ ಡಿ ಪಿ ಆರ್ ಆಗಲ್ಲ.
ನಾವು ಇವಾಗ ರಾಜಕೀಯ ಮಾತಾಡೋದು ಬೇಡ, ರಾಜಕೀಯ ಪಾರ್ಟಿ ಬೇಡ ಬಿಡಿ. ಯಾಕಂದ್ರೆ ರಾಜಕೀಯ ಯಾವ ಎಮ್ ಎಲ್ ಎ ಬೇಡ, ಯಾವ
ಒಬ್ಬನ ವ್ಯಕ್ತಿ ವ್ಯವಸ್ಥೆ ಸರ್ಕಾರ ವಿರುದ್ಧ ಹೋರಾಟ.
ಬೇಡ ಅಂದ್ರೆ ನಿಮ್ ಸಮಸ್ಯೆ ಸಾಲ್ವ್ ಆಗಲ್ಲ.
ಹಾ, ಕರೆಕ್ಟು. ఉంది అది ಅದೊಂದು ನೀವು తీస్తే రాజకీయం కోసం చెప్పినట్టు.
ಆ, ಕಸುಬು ವ್ಯವಸಾಯ, ಅದು ಬಿಟ್ಟು ಬೇರೆ ನಮಗೆ ಉದ್ಯೋಗ ಗೊತ್ತಿಲ್ಲ. ನಮ್ಮ ತಾತ ಮುತ್ತಾತ ಕಾಲದಿಂದ ಇನ್ನೂರು ವರ್ಷದಿಂದ ನಾವು ನಮ್ಮ ತಾತ ಮುತ್ತ ಅದನ್ನೇ ನಂಬಿ ಜೀವನ ಮಾಡ್ಕೊಂಡು ಬರ್ತಾ ಇದ್ದೀವಿ. ನಮ್ಮ ಕೆರೆ ಸುತ್ತಮುತ್ತ ನಮ್ಗೆ ಸಂಬಂಧಪಟ್ಟಿರ್ತಕ್ಕಂಥ ಕೆರೆ, ನಮ್ಮ ಜಮೀನುಗಳು, ನಮ್ಮ ರೈತರಿಗೆ, ನಮ್ಮ ಸುತ್ತಮುತ್ತ ಮೂವತ್ತೆರಡು ಹಳ್ಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಕೆರೆ ಅದು ನಮ್ಮದೇ ಅಂತ ನಾವು ಭಾವಿಸ್ಕೊಂಡು ಅದನ್ನ ಅದನ್ನ ಜೀವನ ಮಾಡ್ತಾ ಇದ್ದೀವಿ. ಈಗ ಆ ನೀರು ಟೌನ್ಗೆ ಕರ್ ಕರ್ಕೊಂಡು ಹೋಗುವಷ್ಟ ಅನು ಏನಿದೆ ಅವ್ರಿಗೆ ಅವಶ್ಯಕತೆ? ಅವ್ರು ಬೇಕಾದ್ರೆ ಕುಡಿಯೋ ನೀರು ಕೊಡ್ಬೇಕು ಟೌನ್, ಬೇಡ ಅಂತಿಲ್ಲ.
ಎತ್ತಿನೊಳೆ ಬರ್ತಾ ಇದೆ, ಅಮ್ಮನ ಕೆರೆ ಗೌರ್ ಕೆರೆ ತುಂಬಿಸಿ ಅಲ್ಲೇ ಕೊಡ್ಲಿ, ಒಂದ್ ಕಿಲೋಮೀಟರ್ ಒಳಗಡೆ ಹಾ ಒಳಗಿನ ಕೆರೆ ಯಾವ್ದೋ ಕೊಡ್ಲಿ. ನಮ್ಮ ಕೆರೆ ನಾವು ಇವಾಗ ನಮ್ಮ ಮೂವತ್ತೆರಡು ನಮ್ ಕುಡಿಯೋ ನೀರು ಬೇಕ ಬೇಡವಾ? ನಮ್ಗೇನು ಪ್ರಾಜೆಕ್ಟ್ ಅದೇ ಅದ್ರಲ್ಲಿ ಏನು ನಮ್ಮನ್ನ ನಮ್ಗೇನು ತಗೊಂಡೇ ಇಲ್ಲ. ನಾವು ಅದರಲ್ಲೇ ಕೆರೆಯಲ್ಲೇ ಕುಡಿತಾ ಇದ್ವಿ. ನಾವು ಹತ್ರ ಇದೆ ಅಲ್ಲ, ನಮ್ಗೆ ಕಾಲುವೆ ಬರ್ತದೆ, ನಾವು ಕುಡಿಯೋಕ್ಕೂ ವ್ಯವಸಾಯಕ್ಕೆ ಎಲ್ಲದನ್ನೂ ಉಪಯೋಗಿಸ್ಕೊಂಡು ನೆಮ್ಮದಿ ಜೀವನ ಮಾಡ್ತಾ ಇದ್ವಿ. ನಮ್ಮ ಜೀವನ ಹಾಳು ಮಾಡೋದಕ್ಕೆ ಅಲ್ಲಿಂದ ಬಂದು ಇಲ್ಲಿ ನಮ್ಮನ್ನ ಹಾಳು ಮಾಡೋಕ್ಕೆ ಹೊರಟಿದ್ದಾರೆ ಈ ಸರ್ಕಾರದಲ್ಲಿ ಮುಖ್ಯಮಂತ್ರಿಗಳು.
ಮುಂದೆ ಮುಂದೆ ನೋಡಿ ಮಾತಾಡಿ.
ಈ ಮುಂದಿನ ದಿನಗಳಲ್ಲಿ ಇವ್ರೇನಾದರೂ ಇದ್ರ ಬಗ್ಗೆ ಗಮನ ಹರಿಸಿ ಮುಖ್ಯ ಮಾನ್ಯ ಮುಖ್ಯಮಂತ್ರಿಗಳು ತಕ್ಷಣ ನಿಲ್ಲಿಸ್ಬೇಕು ಇದನ್ನ, ಈ ಪ್ರಾಜೆಕ್ಟ್ನ ಕೈ ಬಿಡಬೇಕು. ಕೈ ಬಿಡಿಲ್ಲ ಅಂದ್ರೆ ನಾವು ಮುಂದಿನ ಹೋರಾಟ, ಉಗ್ರ ಹೋರಾಟಗಳನ್ನು ನಾವು ರೈತರಿಂದ ಹಮ್ಮಿಕೊಳ್ಬೇಕಾಗ್ತದೆ.
ಆ ಪ್ರಾಜೆಕ್ಟ್ ಶಿಡ್ಲಘಟ್ಟ ಶಿಡ್ಲಘಟ್ಟ ಅಚ್ಚುಕಟ್ಟಾದ ಸುಮ್ಮ ಸಾವಿರಾರು ಜನ ಸೇರ್ತೀವಿ ಈಗ.
ನಾವು ಪ್ರಾಣವನ್ನು ಕೊಡ್ತೀವಿ, ರಕ್ತ ಕೊಡ್ತೀವಿ, ನೀರು ಕೊಡಕ್ ಆಗಲ್ಲ ಶಿಡ್ಲಘಟ್ಟಿಗೆ. ಇದು ನಮ್ಮ ಉದ್ದೇಶ.
ಮುಂದೆ ನೋಡಿ ಮಾತಾಡಿ, ಈ ಕಡೆ ನೋಡಿ ಮಾತಾಡಿ ಸರ್.
ಮುಂದಿನ ಉದ್ದೇಶಗಳು ಬಹಳ ಕ್ರೂರವಾಗಿರ್ತವೆ. ತಕ್ಷಣ ಮಾನ್ಯ ಮುಖ್ಯಮಂತ್ರಿಗಳು ಈ ವಿಷಯದ ಬಗ್ಗೆ ಗಮನ ಹರಿಸಿ ಈ ನೀರನ್ನ ನಮಗೆ ಉಳಿಸ್ಕೊಡ್ಬೇಕು. ನಮ್ಮ ಮೂವತ್ತೆರಡು ಹಳ್ಳಿಗಳನ್ನ ಜೀವನಾಡಿ ಉಳಿಸ್ಬೇಕು. ಇವ್ರು ರೈತರ ಪರವಾಗಿ ನಿಜವಾಗಿ ಈ ಗೌರ್ಮೆಂಟ್ ಇದ್ರೆ ಅಲ್ಲಿನ ರೈತರನ್ನ ಗಮನದಲ್ಲಿ ಇಟ್ಕೊಂಡು ಟೌನಲ್ಲಿ ಇರೋ ಸಂಬಳಗಳು ಬರುವಂತ ಮೇಧಾವಿಗಳಿಗೆಲ್ಲ ನೀರು ಕೊಡೋದು, ನಮಗೆ ರಕ್ತ ಸುರಿಸಿ ಬೆವರು ಸುರಿಸಿ ದುಡಿಯೋ ರೈತರಿಗೆ ಕೊಡ್ಬೇಕು ನೀರು.
ಅನ್ನದಾತರು ಕೊಡಬೇಕು.
ಅರ್ಥ ಆಯ್ತಾ? ಇಲ್ಲಿ ಟೌನಲ್ಲಿ ಬಂದು ಎಲ್ಲ ಫಿಲ್ಟರ್ ವಾಟರ್ ಅದು ಇದು ಬಿಸ್ಲೆರಿ ಕುಡಿಯೋ ದುಡ್ಡಿರ್ತದೆ. ನಾವೇನ್ ಸರ್ ಹಳ್ಳಿಗಳಲ್ಲಿ ಕೂಲಿ ಮಾಡಿ ಮಾಡೋದು? ಬಡಬಗ್ರು ಇರ್ತಕ್ಕಂಥ ಲಾಸ್ಟ್ ನಮ್ಮ ಏರಿಯಾ, ನಮ್ದು ಬಾರ್ಡರ್, ಆಂಧ್ರ ಬಾರ್ಡರ್ ನಿಯರ್ ಅಲ್ಲಿ ಇರೋರು ನಾವು. ನಮ್ಗೇನು ಈ ಟೆಕ್ನಿಕ್ಗಳು ಇನ್ನೊಂದು ಗೊತ್ತಿಲ್ಲ. ನಮ್ಮನ್ನ ಮಹಾರಾಜರು ಕೊಟ್ಟಿರ್ತಕ್ಕಂಥ ವರ ಅದು ನಮ್ಗೆ. ಇನ್ನೂರು ವರ್ಷದಿಂದ ಇದು ನಮ್ ಕೆರೆ ಕಟ್ಕೊಟ್ಟು ಬದುಕ್ರಿ ಅಂತ ಬಿಟ್ಟಿದ್ದಾರೆ. ನಮ್ ಬದುಕು ಕಿತ್ಕೊಳ್ಳೋಕೆ ಕೊಟ್ಟಿದ್ದಾರೆ. ಇದನ್ನ ತಕ್ಷಣ ಕೈ ಬಿಡ್ಬೇಕು. ಇಲ್ಲವಾದ್ರೆ ಮುಂದಿನ ಉಗ್ರ ಹೋರಾಟಗಳಿರ್ತವೆ. ಯಾವುದೇ ಕಾರಣಕ್ಕೂ ನೀರು ಬಿಡಲ್ಲ. ಇದ್ರ ಬಗ್ಗೆ ತಾವು ಮೀಡಿಯಾ ಮುಖಾಂತರ ಸಂಬಂಧಪಟ್ಟ ಅಧಿಕಾರಿಗಳಿಗೆ, ಮಂತ್ರಿಗಳಿಗೆ ಮುಟ್ಟಿಸ್ಬೇಕಂತ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ.
ಇದ್ದು ನಾವು ಎಲ್ಲ ಇದು ಮೀಟಿಂಗ್ ಎಲ್ಲ ಇಟ್ಟು ಉಗ್ರ ಹೋರಾಟ ಮಾಡಿದ್ದೀವಿ. ಮನವಿಯನ್ನು ಮುಖ್ಯಮಂತ್ರಿಗಳಿಗೂ ಮತ್ತು ಜಿಲ್ಲಾಧಿಕಾರಿಗಳಿಗೂ ಸಲ್ಲಿಸಿದ್ದು, ರೈತರಿಗೆ ಅನುಕೂಲ ಮಾಡಿಕೊಡೋ ಭರವಸೆ ನೀಡಿದ್ದಾರೆ. ನಿಮ್ಮ ಹೆಸರು?